Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಕಾಲಾಗಿರುವಂತಹ ಏನು ಗೆಸ್ಟ್ ಟೀಚರ್ಸ್ ಹಾಗೆ ಗೆಸ್ಟ್ ಲೆಕ್ಚರರ್ಸ್ ಪೋಸ್ಟ್ಗಳಿಗೆ ಏನು ನೀವು ಅಪ್ಲೈ ಮಾಡೋದಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದೀರಾ. ತುಂಬಾ ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ಯಾವ ರೀತಿ ಹಾಕಬೇಕು, ಅದಕ್ಕಿಂತ ಹೆಚ್ಚಾಗಿ ಸ್ಯಾಲರಿ ಪ್ಯಾಕೇಜ್, ಸ್ಯಾಲರಿ ಇವರದು ಯಾವ ರೀತಿ ಇದೆ ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ನೀವು ಗ್ರಾಜ್ಯುಯೇಟ್ ಟೀಚರ್ಸ್ ಆದರೆ, ಪಿ ಯು ಸಿ ಲೆಕ್ಚರರ್ ಆಗಿ ಆ್ಯಸ್ ಅ ಗೆಸ್ಟ್ ಫ್ಯಾಕಲ್ಟಿ ಆಗಿ ಸೆಲೆಕ್ಟ್ ಆದರೆ ನಿಮಗೆ ಪರ್ ಮಂತ್ ಎಷ್ಟು ಸ್ಯಾಲರಿಯನ್ನು ಕೊಡಲಾಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ that ನಾವು ಮಾಡುವಂತಹ ಪ್ರತಿಯೊಂದು ಗೆಸ್ಟ್ ಫ್ಯಾಕಲ್ಟಿ ರಿಲೇಟೆಡ್ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ನಿಮಗೆಲ್ಲ ಗೊತ್ತಿರಲಿ, ಫಸ್ಟ್ ಆಫ್ ಆಲ್ ಈ ಒಂದು ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಇದರ ಅಡಿಯಲ್ಲಿ ಬಹಳಷ್ಟು ಶಾಲಾ ಕಾಲೇಜುಗಳು, ಬಹಳಷ್ಟು ಹೆಸರಿನ ಶಾಲಾ ಕಾಲೇಜುಗಳು ಬರ್ತವೆ. ಎಕ್ಸಾಂಪಲ್, ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ಕಾಲೇಜ್, I hope ಇದರ ಹೆಸರನ್ನ ನೀವು ಕೇಳಿರ್ತೀರ. ಮೌಲಾನಾ ಆಜಾದ್ ಪದವಿ ಪೂರ್ವ ಕಾಲೇಜ್, ಹಾಗೆಯೇ doctor A P J Abdul Kalam ವಸತಿ ಶಾಲೆ, ಇನ್ಕ್ಲೂಡಿಂಗ್ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಸರ್ಕಾರಿ ಮುಸ್ಲಿಂ ವಸತಿ ಶಾಲೆ, ಮೌಲಾನಾ ಆಜಾದ್ ಮಾದರಿ ಶಾಲೆಗಳು, ಸರಿನಾ? ಈ ತರಹದ ಶಾಲೆಗಳು ಮತ್ತು ಕಾಲೇಜ್ಗಳು ಈ ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಅಂಡರಲ್ಲಿ ಬರ್ತವೆ. ಸೊ ಇಲ್ಲಿ ಖಾಲಿ ಇದ್ದಂತಹ ಈ ಗೆಸ್ಟ್ ಫ್ಯಾಕಲ್ಟಿಗಳಿಗೆ ಈಗ ಸದ್ಯಕ್ಕೆ ಏನು ಒಳ ಮೀಸಲಾತಿ ಎಲ್ಲ ನಡೀತಾ ಇದೆ. ಸೊ ಪರ್ಮನೆಂಟ್ ಫ್ಯಾಕಲ್ಟಿಗಳನ್ನು ತುಂಬಿಕೊಳ್ಳೋದಕ್ಕೆ ಆ ಒಂದು ಮೀಸಲಾತಿಯ ಎಲ್ಲ ಇಶ್ಯೂಸ್ ಎಲ್ಲ ಸಂಪೂರ್ಣ ಆಗುವವರೆಗೆ ಹೊಸ ನೇಮಕಾತಿ ಮಾಡಬಾರ್ದು ಅಂತೇಳಿ ಸರ್ಕಾರ ಹೇಳಿರೋದ್ರಿಂದ, ಸೊ ವಿದ್ಯಾರ್ಥಿಗಳ ಒಂದು ಭವಿಷ್ಯದ ಹಿತದೃಷ್ಟಿಯಿಂದ ಸರ್ಕಾರ ಏನು ಮಾಡ್ತಾ ಇದೆ, ಗೆಸ್ಟ್ ಫ್ಯಾಕಲ್ಟಿಗಳನ್ನು ತೆಗೆದುಕೊಂಡು ಅವರ ಸರ್ವಿಸ್ನ ಪಡೆದು ಮಕ್ಕಳಿಗೆ ಎಜುಕೇಷನ್ನ ಕೊಡ್ತಾ ಇದ್ದಾರೆ. ಓಕೆ ಆಸ್ಪಿರೆಂಟ್ಸ್, ಸೊ ಮೊಟ್ಟ ಮೊದಲನೇದಾಗಿ ತುಂಬ ಅಭ್ಯರ್ಥಿಗಳಿಗೆ ಡೌಟ್ ಏನಂತಂದರೆ, ಈ ಒಂದು ಸರಿ ಹುದ್ದೆಗಳಿಗೆ ಅರ್ಜಿ ಎಲ್ಲಿ ಕೊಡ್ತಾ ಇದ್ದಾರೆ ಅಂತೇಳಿ. ಸೊ ನೋಡಿ, ನಾವು ಆಲ್ರೆಡಿ ಈ ಹಿಂದಿನ ವಿಡಿಯೋದಲ್ಲಿ ನಾವು ತಿಳಿಸಿದ ಹಾಗೆ ಅರ್ಜಿ ಏನಿದೆ ಅವರ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ಈ ಒಂದು department of minority Karnataka dot G O V ಅಂತೇನಿದೆ, so ಅಲ್ಲಿ ಭೇಟಿ ನೀಡಿ ನಿಮಗೆ ಈ ಥರದೇ ಒಂದು ಪಿ ಡಿ ಎಫ್ ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ, ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತೇಳಿ. ಸೊ ನೀಟಾಗಿ ಇಲ್ಲಿ ಏನೇನಿದೆ ಇದನ್ನು ಪ್ರಿಂಟ್ ತೆಗೆದುಕೊಂಡು ನೀಟಾಗಿ ಇದನ್ನು ತುಂಬಿ ನಿಮ್ಮ ಏನು ಸಂಬಂಧಪಟ್ಟ ಡಿಸ್ಟಿಕ್ನ ಮೈನಾರಿಟಿ ಆಫೀಸರ್ಸ್ಗಳು ಇರ್ತಾವಲ್ಲ, ಸೊ ಅಲ್ಲಿ ಹೋಗಿ ನೀವೇನು ಮಾಡಬೇಕು, ಅಲ್ಲಿನ ಕ್ಲರ್ಕ್ ಅಥವಾ ಏನು ಇನ್ವಾರ್ಡ್ ಸೆಕ್ಷನ್ ಅಂತ ನಾವೇನು ಹೇಳ್ತೇವೆ, ಸೊ ಅವರಿಗೆ ಕೊಡಬೇಕಾಗತ್ತೆ. ಆ್ಯಂಡ್ ನೀವೇನು ಕೊಡ್ತೀರಾ ಒಂದು ರಿಸೀವ್ಡ್ ಕಾಪಿ ಅಥವಾ ಆಫೀಸ್ ಕಾಪಿ ಅಂತ ನಾವೇನು ಹೇಳ್ತೇವೆ, ಓ ಸಿ ಕಾಪಿಯನ್ನು ನೀವು ರಿಸೀವ್ ಮಾಡ್ಕೊಳ್ಳಿ ಆಸ್ಪಿರೆಂಟ್. ಸೊ ಇಲ್ಲಿ ಪ್ರತಿಯೊಂದನ್ನು ಕೇಳಿದಾರೆ ನೋಡಿ, ನಿಮ್ಮ ವೈಯಕ್ತಿಕ ವಿವರಗಳು ಹಾಗೆ ನಿಮ್ಮ photo, I think yes photo ಭಾವಚಿತ್ರ ಎಲ್ಲ ಹಾಕಬೇಕಾಗತ್ತೆ. ಜೊತೆಗೆ ಇಲ್ಲೇನು ಚೆಕ್ ಲಿಸ್ಟನ್ನು ಕೊಟ್ಟಿದ್ದಾರೆ, S S L C marks ಕಾರ್ಡ್ನಿಂದ ಹಿಡಿದು ಟೋಟಲ್ ನಿಮ್ಮ ಎಲ್ಲ ಡೀಟೇಲ್ಸನ್ನು ನೀವು ಏನು ಮಾಡಬೇಕಾಗತ್ತೆ, ಈ ಒಂದು ಅರ್ಜಿಯ ಫಾರ್ಮ್ ಜೊತೆಗೆ ಜೆರಾಕ್ಸ್ ಸೆಲ್ಫ್ ಅಟೆಸ್ಟೇಷನ್ ಮಾಡಿ ನೀಡಬೇಕಾಗತ್ತೆ. ಆ್ಯಂಡ್ ನೀವೇನು ಕೊಟ್ಟಿರ್ತೀರ, ಯಾವ ಡಿಸ್ಟಿಕ್ನ ಆಫೀಸಿಗೆ ಕೊಟ್ಟಿರ್ತೀರ, ಸೊ ಅಲ್ಲಿ ಒಂದು ರಿಸೀವ್ಡ್ ಕಾಪಿಯನ್ನು, ನಿಮ್ಮ ಒಂದು ರಿಸೀವ್ಡ್ ಕಾಪಿಯನ್ನು ಜೆರಾಕ್ಸ್ ಮಾಡಿಕೊಂಡು ಓ ಸಿಯನ್ನು ಇಸ್ಕೊಳ್ಳಿ. ಹಾಗೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಈ ಒಂದು ಕ್ವಶನ್ ಏನು ಅಂತಂದ್ರೆ, ಸರ್, ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಆಸ್ ಎ ಟೀಚರ್ ಹಾಗೆ ಗೆಸ್ಟ್ ಫ್ಯಾಕಲ್ಟಿ ಆಗಿ ಸೆಲೆಕ್ಟ್ ಆದರೆ ಸ್ಯಾಲರಿ ಎಷ್ಟು ಸಿಗುತ್ತೆ ಹಾಗಾದ್ರೆ? ಸೊ ನೋಡ್ತಾ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ರೀಸೆಂಟ್ ಆಗಿ ಡಿಪಾರ್ಟ್ಮೆಂಟ್ ಆಫ್ ಏನು ಫಿನಾನ್ಸ್ ಏನಿದೆ, ಗೌರ್ಮೆಂಟ್ ಆಫ್ ಕರ್ನಾಟಕ, ಸೊ ಅವರು ಈ ಥರ ಒಂದು ಸರ್ಕ್ಯುಲೇಷನ್ ಅನ್ನ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ ರಿಗಾರ್ಡಿಂಗ್ ಗೆಸ್ಟ್ ಟೀಚರ್ಸ್ ಹಾಗೆ ಗೆಸ್ಟ್ ಲೆಕ್ಚರರ್ಸ್ಗೆ ಯಾವ ಥರ ಸಂಬಳವನ್ನು ಕೊಡಬೇಕು ಅಂತೇಳಿ. ಸೊ ನೀವು ಒಂದು ವೇಳೆ ಡಿಗ್ರಿ ಮೇಲೆ ಬಿ ಎಡ್ ಮಾಡಿಕೊಂಡು ಆ್ಯಸ್ ಅ ಟೀಚರ್ ಆಗಿ, ಗೆಸ್ಟ್ ಟೀಚರ್ ಆಗಿ ಸೆಲೆಕ್ಷನ್ ಆದರೆ ನಿಮಗೆ sixteen thousand six hundred and fifty rupees ನಿಮಗೆ ಪರ್ ಮಂತ್ ನಿಮ್ಮ ಟೋಟಲ್ ನೆಟ್ ಸ್ಯಾಲರಿ ಆಗಿರುತ್ತೆ. ನೋಡ್ತಾ ಇರ್ಬೋದು, sixteen thousand six hundred and fifty. So ಇದರಲ್ಲಿ ಟಿ ಎ ಡಿ ಎ ಇರುತ್ತೆ, ಎಮ್ ಒ ಡಿ ಅಂತ ಹೇಳ್ತಾ ಇದ್ದಾರೆ, ಮಾಸ್ಟರ್ ಆನ್ ಡ್ಯೂಟಿ. ಹಾಗೆ ಈ ಥರ ಬೇಸಿಕ್ ಅಮೌಂಟ್. ಸೊ ಟೋಟಲ್ ಆಗಿ ನಿಮ್ಮದು ಹದಿನಾರು ಸಾವಿರದ ಆರುನೂರ ಐವತ್ತು ರೂಪಾಯಿ. ಇದು ಯಾರಿಗೆ? ಇದು ಯಾರ್ಯಾರು ಗ್ರ್ಯಾಜುಯೇಷನ್, ಯಾರ್ಯಾರು ಈ ಒಂದು ಟೀಚರ್ಸ್ ಆಗ್ತೀರ, ಬಿ ಎಡ್ ಮೇಲೆ ಟೀಚರ್ಸ್ ಆಗ್ತಿರಲ್ವಾ, ಎಸ್, ಸೊ ಅವರಿಗೆ ಇಷ್ಟು ಅಮೌಂಟ್ ಸಿಗುತ್ತೆ. ಹಾಗೆ ಯಾರೆಲ್ಲ ಈ ಒಂದು ಉಪನ್ಯಾಸಕರಾಗ್ತೀರ, ಪಿ ಯು ಸಿ ಏನು ಲೆವೆಂತ್ ಮತ್ತು ಟ್ವೆಲ್ತ್ ಸ್ಟ್ಯಾಂಡರ್ಡ್ಗೆ as a professor, as a lecturer ಏನಾಗ್ತೀರಾ, so ನಿಮಗೆ eighteen thousand one hundred and fifty rupees. So ನಿಮ್ಮ ಬೇಸಿಕ್ ಸಂಬಳ ಟ್ವೆಲ್ ತೌಸಂಡ್ ಇರುತ್ತೆ. ಇದಕ್ಕೆ ಆಲ್ಮೋಸ್ಟ್ ಆರು ಸಾವಿರದ ನೂರ ಐವತ್ತು ರೂಪಾಯಿ ಏನು ಆ್ಯಡ್ ಆಗುತ್ತೆ, ಈ ಒಂದು ಬೇರೆ ಬೇರೆ ಭತ್ಯೆಗಳು ಆ್ಯಡ್ ಆಗುತ್ತೆ. ಸೊ ನಿಮಗೆ ಟೋಟಲ್ ನೆಟ್ ಸ್ಯಾಲ್ರಿ ಎಷ್ಟು ಸಿಗುತ್ತೆ? ಈ ಒಂದು ಹದಿನೆಂಟು ಸಾವಿರದ ನೂರ ಐವತ್ತು ರೂಪಾಯಿಗಳಾಗಿರ್ತವೆ. ಸೊ ಈ ತರಹದ ಒಂದು ಸ್ಯಾಲರಿ ಪ್ಯಾಕೇಜ್ನ ಅವ್ರು ಏನು ಮಾಡಿದ್ದಾರೆ, ಇಟ್ಟಿದ್ದಾರೆ ನೋಡಿ. ಹಾಗೆಯೇ ಕೆಲ ಅಭ್ಯರ್ಥಿಗಳು ಡೌಟ್ಗಳನ್ನು ಕೇಳಿದ್ರು, ಸೊ ಅದನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಆಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಂದರೆ ಅನೇಕ ಅಭ್ಯರ್ಥಿಗಳಿಗೆ ಕೆಲವೊಂದು ಡೌಟ್ ಇರ್ತವೆ, ಸೊ ಅದರಲ್ಲಿ ನಿಮಗೂ ಸಹ ಇರ್ಬೋದು. ಸೊ ಹಾಗಾಗಿ ಕೆಲವೊಂದು ಕಮೆಂಟ್ಗಳನ್ನು ನಾವಿಲ್ಲಿ ತೆಗೆದುಕೊಳ್ತಾ ಇದ್ದೇವೆ, ಯಾವ ಥರ ಯಾವ ಥರ ಪ್ರಶ್ನೆ ಕೇಳಿದರೆ ಸೊ that ನಿಮಗೂ ಅದು ಯೂಸ್ ಆಗುತ್ತೆ. ಅರ್ಜಿ ಸಲ್ಲಿಸುವ ವಿಧಾನ ಹೇಗೆ ನೋಡಿ, ಆಲ್ರೆಡಿ ನಾವು ಹೇಳಿದ್ದೇವೆ. ಅವರ ಏನು ಅಫಿಷಿಯಲ್ ವೆಬ್ಸೈಟ್ ಏನಿದೆ ಅದಕ್ಕೆ ವಿಸಿಟ್ ಕೊಡಬೇಕಾಗತ್ತೆ. ಡಿಪಾರ್ಟ್ಮೆಂಟ್ ಆಫ್ ಮೈನಾರಿಟಿ ಅಂತ ಹೇಳಿ ಗೂಗಲಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಏನು ಇತ್ತೀಚಿನ ಪ್ರಕಟಣೆ ಅಥವಾ ಏನಾದರೂ ಸರ್ಕ್ಯುಲರ್ ಅಂತ ಏನಿರುತ್ತೆ ಆ ಒಂದು ಸೆಕ್ಷನಲ್ಲಿ ನಿಮಗೆ ನಾವು ಮುಂಚೆ ತೋರಿಸಿದಂತಹ ಅರ್ಜಿ ಫಾರ್ಮೆಟ್ ಸಿಗುತ್ತೆ. ಅಥವಾ ನಿಮ್ಮ ನಿಮ್ಮ ಡಿಸ್ಟಿಕ್ ಮೈನಾರಿಟಿ ಆಫೀಸಿಗೆ ವಿಸಿಟ್ ಕೊಟ್ಟು ಅಲ್ಲಿರುವ ಕ್ಲರ್ಕ್ ಏನಿರ್ತಾರೆ ಅವ್ರ ಹತ್ರ ಪಡೆದುಕೊಂಡು ನೀವು ನೀಟಾಗಿ ಅದನ್ನು ತಪ್ಪಿಲ್ಲದಂತೆ ಫಿಲ್ ಮಾಡಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ಅಟ್ಯಾಚ್ ಮಾಡಿ ನೀವು ಅಲ್ಲೇ ಸಬ್ಮಿಟ್ ಮಾಡಬೇಕಾಗುತ್ತೆ. ಎಸ್, ಮೈನಾರಿಟಿ ಸ್ಕೂಲಲ್ಲಿ ಇಂಗ್ಲೀಷಲ್ಲಿ ಪಾಠ ಮಾಡಬೇಕಾ ಅಂತೇಳಿ ಕೇಳಿದರು. ನೋಡಿ ಆ ಫ್ರೆಂಡ್ಸ್, ಇದರ ಬಗ್ಗೆ ಯಾವುದೇ ರೀತಿಯಾಗಿರುವಂತಹ ರೆಸ್ಟ್ರಿಕ್ಷನ್ಸ್ಗಳೇನಿಲ್ಲ. ಇವನ್ ನೋಟಿಫಿಕೇಷನ್ನ ನೀಟಾಗಿ ನೀವು ಓದಿದೆ ಆಗಿದ್ದರೆ ಅಲ್ಲಿ ಹಿಂದಿ, ಉರ್ದು ಅಥವಾ ಇಂಗ್ಲೀಷಲ್ಲಿ ಪಾಠ ಮಾಡಬೇಕು, ಆ ಥರ ಏನೂ ರೆಸ್ಟ್ರಿಕ್ಷನ್ಸ್ಗಳಿಲ್ಲ. ಸೊ ಆಯಿತಾ, ನಮ್ಮ ಏನು ಪ್ರೀತಿಯ ಕನ್ನಡ ಲ್ಯಾಂಗ್ವೇಜ್ ಇದೆ, ಅದರಿಂದನೇ ನೀವೇನು ಮಾಡ್ಬೋದು, ನಿಮ್ಮ ಏನು ಪಾಠ ಏನಿದೆ ಅದನ್ನು ನೀವು ಮಾಡ್ಬೋದು. ಹಾಗೆಯೇ ತುಂಬ ಅಭ್ಯರ್ಥಿಗಳು ಕೇಳಿದರು, ಸರ್ ನಾವು ಈ ಒಂದು ಎರಡೆರಡು ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದಾ ಲೆಕ್ಚರರ್ ಮತ್ತು ಟೀಚರ್ಗೆ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ನೀವೇನು ಮಾಡ್ಬೋದು, ಈ ಒಂದು ಒಂದು ವೇಳೆ ನಿಮ್ಮದು ಎಜುಕೇಷನ್ ಕ್ವಾಲಿಫಿಕೇಷನ್ ಮೀಟ್ ಆಗ್ತಾ ಇದೆ ಅಂತಂದರೆ, ಇದೆ ಅನ್ನೋದಾದರೆ ನೀವೇನು ಮಾಡ್ಬೋದು, ಟೀಚರ್ಸ್ಗೆ, ಹೈಸ್ಕೂಲ್ ಟೀಚರ್ಸ್ಗೂ ಇನ್ಕ್ಲೂಡಿಂಗ್ ಪಿ ಯು ಸಿ ಲೆಕ್ಚರರ್ಸ್ಗೂ ಸಪ್ರೇಟ್ ಆಗಿರುವಂಥ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಹಾಗೆ ತುಂಬ ಅಭ್ಯರ್ಥಿಗಳು ಹೇಳಿದರು ಇದೊಂದು ಒಳ್ಳೆಯ ನಿರ್ಧಾರ ಅಂತೇಳಿ. ಹೌದು ಆಸ್ಪಿರೆಂಟ್ಸ್, ಇದೊಂದು ಒಳ್ಳೆಯ ನಿರ್ಧಾರ. ಸೊ that ಏನು ಎಲಿಜಿಬಲ್ ಮತ್ತು ಕ್ಯಾಲಿಬರ್ ಇರುವಂತಹ ಕ್ಯಾಂಡಿಡೇಟ್ಗಳೇನಿದ್ದಾರೆ ಈ ಒಂದು ಹುದ್ದೆಗಳಿಗೆ ಪಡೆದುಕೊಂಡ್ರೆ ಅಫ್ಕೋರ್ಸ್ ಅದರ ಒಂದು ಎಫೆಕ್ಟ್ ಏನಾಗುತ್ತೆ, ಎಜುಕೇಷನ್ ಮೇಲೇನೂ ಬೀಳುತ್ತೆ ಆ್ಯಂಡ್ ಉತ್ತಮ ಕ್ವಾಲಿಟಿ ಎಜುಕೇಷನ್ ಹಾಗೆ ಉತ್ತಮ ಗುಣಮಟ್ಟದ ಎಜುಕೇಷನ್ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಟೆಟ್ ಕಂಪಲ್ಸರಿ ಇದೇನಾ ಅಂತ ಹೇಳಿ ಕೇಳಿದ್ರು. ನೋಡಿ, ಇದಕ್ಕೆ ಯಾವುದೇ ರೀತಿಯಾಗಿರುವಂತಹ ಸಿ ಟೆಟ್ ಆಗಿರ್ಬೋದು ಅಥವಾ ಟೆಟ್ ಆಗಿರ್ಬೋದು, ಈ ಒಂದು ಈವನ್ ಕೆ ಸೆಟ್ ಆಗಿರ್ಬೋದು, ಈ ಹುದ್ದೆಗಳಿಗಿಲ್ಲ. ಸೊ ಡಿಗ್ರಿ ಮತ್ತು ಬಿ ಎಡ್ ಆದವರು ಹೈಸ್ಕೂಲ್ ಅಥವಾ ಏನು ಟೀಚರ್ಸ್ ಹುದ್ದೆಗಳಿದ್ದಾವೆ ಅದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ ಪಿ ಜಿಯನ್ನು ಕಂಪ್ಲೀಷನ್ ಮಾಡಿರುವಂತಹ ಅಭ್ಯರ್ಥಿಗಳು ಈ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್ ಅಥವಾ ಉಪನ್ಯಾಸಕರು ಅಂತ ನಾವೇನು ಹೇಳ್ತೇವೆ ಅದಕ್ಕೆ ನೀವು ಅರ್ಜಿಯನ್ನು ಹಾಕ್ಬೋದು. ಹಾಗೆಯೇ ಬಹಳ ಅಭ್ಯರ್ಥಿಗಳು ಕೇಳಿದರು, ಸರ್ ಈ ಒಂದು M S C computer science ಇರುವಂಥ ಅಭ್ಯರ್ಥಿಗಳಿಗೆ ಬಿ ಎಡ್ ಏನಾದರೂ ಇದೆನಾ ಅಂತೇಳಿ. ನೋಡಿ, ಇದ್ರ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿದ್ದೇವೆ, ಸರಿನಾ? ಆ ವಿಡಿಯೋದ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ, ಯಾವ ಹುದ್ದೆಗೆ ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಅಂತೇಳಿ. ಬಟ್ ಕಂಪ್ಯೂಟರ್ ಟೀಚರ್ಸ್ಗೆ ಸರಿನಾ, ನಿಮ್ಮದು ಒಂದು ವೇಳೆ ಎಮ್ ಎಸ್ ಸಿ ಇತ್ತು ಅಂತಂದರೆ ನಡೆಯುತ್ತೆ, ಬಿ ಎಡ್ ಏನೋ ಅವಶ್ಯಕತೆ ಇಲ್ಲ ಅದರಲ್ಲಿ ಏನು. ಎಸ್ ಸರ್ನಾ, ಬಿ ಎಡ್ ಯಾವುದೇ ರೀತಿಯಾಗಿರುವಂಥ ಒಂದು ಕೇಳಿಲ್ಲ. ಹಾಗೆ ಅಭ್ಯರ್ಥಿ ಕೇಳ್ತಾ ಇದ್ದಾರೆ ನೋಡಿ, ಲೈಬ್ರರಿಯನ್ಗೂ ಸೇಮ್ ಸಿಲೆಬಸ್ ಇರುತ್ತಾ ಅಂತೇಳಿ. ಹೌದು ಆಸ್ಪಿರೆಂಟ್ಸ್, ಎಲ್ಲ ಹುದ್ದೆಗಳಿಗೆ ಒಂದೇ ರೀತಿಯಾಗಿರುವಂತಹ ಸಿಲೆಬಸ್ ಇದೆ. ಹಾಗೆ ಎಕ್ಸಾಮ್ ಪ್ಯಾಟರ್ನ್ ಯಾವ ಥರ ಇರುತ್ತೆ ಅಂತ ಹೇಳಿ ಕೇಳಿದ್ರು. ಅಬ್ಜೆಕ್ಟಿವ್ ಟೈಪ್ ಇರುತ್ತಾ ಅಥವಾ ರಿಟರ್ನ್ ಎಕ್ಸಾಮ್ ಈ ಡೀಟೇಲ್ ಆಗಿ ಬರೆಯೋದು ಡಿಸ್ಕ್ರಿಪ್ಟಿವ್ ಪೇಪರ್ ಇರುತ್ತಾ ಅಂತೇಳಿ. ಸಿಂಪಲ್ ಆಗಿ ಏನು ನೀವು ಸಿ ಇ ಟಿಯನ್ನು ಬರೀತೀರಾ ಸೇಮ್ ಅದೇ ಥರ objective type multiple choice questions ಇರ್ತವೆ, ಓ ಎಮ್ ಆರ್ ಶೀಟಲ್ಲಿ ಆನ್ಸರ್ ಮಾಡಬೇಕಾಗುತ್ತೆ. ಹಾಗೆಯೇ ಅಭ್ಯರ್ಥಿಗಳು ಕೇಳಿದ್ರು ಬೋತ್ ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ಗೆ ಅರ್ಜಿಯನ್ನು ಹಾಕ್ಬೋದಾ ಅಂತೇಳಿ. ಸೊ ಆಲ್ರೆಡಿ ನಾವು ರಿಪ್ಲೈ ಸಹ ಮಾಡಿದ್ದೇವೆ. ಹೌದು ಆಸ್ಪಿರೆಂಟ್ಸ್, ನೀವೇನು ಮಾಡ್ಬೋದು, ಈ ಒಂದು ಎರಡು ಹುದ್ದೆಗಳಿಗೆ ಅರ್ಜಿಯನ್ನು ಹಾಕ್ಬೋದು. ಹಾಗೆ ತುಂಬ ಅಭ್ಯರ್ಥಿಗಳು ಸರ್ ಈ ಒಂದು P U C D Ed ಆಗಿದೆ, ಹಾಗೆ ಡಿಗ್ರಿ ಮತ್ತು ಡಿ ಎಡ್ ಆಗಿದೆ, ನೋಡ್ತಾ ಇರ್ಬೋದು ಬಿ ಎ ಮತ್ತು ಡಿ ಎಡ್ ಆಗಿದೆ, ಅರ್ಜಿಯನ್ನು ಹಾಕ್ಬೋದಾ ಅಂತೇಳಿ. ನೋಡಿ, ಸದ್ಯಕ್ಕೆ ಡಿ ಎಡ್ ಆಗಿರುವಂತಹ ಅಭ್ಯರ್ಥಿಗಳಿಗೆ ಇಡೀ ನೋಟಿಫಿಕೇಶನ್ ಓದಿದಾಗ ಅಲ್ಲಿ ಯಾವುದೇ ರೀತಿಯಾಗಿರುವಂತಹ ಒಂದು ಅವಕಾಶವನ್ನು ಕೊಟ್ಟಿಲ್ಲ. ಸೊ ಯಾರ್ಯಾರ್ದು ಡಿಗ್ರಿ ಬಿ ಎಡ್ ಆಗಿದೆ, ಹಾಗೆಯೇ ಮಾಸ್ಟರ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದೀರಾ ಬಿ ಎಡ್ ಮೇಲೆ, ಸೊ ಅವ್ರಿಗೆ ಏನಾಗಿದೆ ಈಗ ಸದ್ಯಕ್ಕೆ ನೋಟಿಫಿಕೇಶನ್ ಆಗಿದೆ. ಹಾಗೆ ತುಂಬ ಅಭ್ಯರ್ಥಿಗಳು ಕೇಳ್ತಾರೆ, ಸರ್ ಪಿ ಡಿ ಎಫ್ಗಳು ಎಲ್ಲಿರ್ತವೆ ಅಂತೇಳಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ ಟೆಲಿಗ್ರಾಮ್, ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಟೆಲಿಗ್ರಾಮ್ಗೆ ಜಾಯಿನ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋವನ್ನು ಏನು ಪೋಸ್ಟ್ ಮಾಡಿರ್ತೇವಲ್ವ, ಅವತ್ತಿನ ದಿನಾಂಕಕ್ಕೆ ಹುಡುಕಿದಾಗ ಖಂಡಿತ ನಿಮಗೆ ಏನಾಗುತ್ತೆ, ಈ ಪಿ ಡಿ ಎಫ್ಗಳು ಅಲ್ಲಿ ಸಿಗ್ತವೆ. ಹಾಗೆ ಅಭ್ಯರ್ಥಿಗಳಿಗೆ ಇನ್ನೊಂದು ಕನ್ಫ್ಯೂಷನ್ ಏನಂತಂದರೆ, ಸರ್ ಎಲ್ಲ ಕ್ಯಾಸ್ಟ್ ಅವರು ಅಪ್ಲೈ ಮಾಡ್ಬೋದಾ ಅಥವಾ ಎಲ್ಲ ರಿಸರ್ವೇಷನ್ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದಾ ಅಂತೇಳಿ. ಹೌದು, ಎಲ್ಲ ಒಂದು ಕ್ಯಾಂಡಿಡೇಟ್ಗಳು ನೀವೆಲ್ಲರೂ ಏನು ಮಾಡ್ಬೋದು, ಎಲಿಜಿಬಲ್ ಕ್ಯಾಂಡಿಡೇಟ್ಗಳಾಗಿದ್ದರೆ ಅರ್ಜಿಯನ್ನು ಹಾಕೋಬೋದು. ಹಾಲ್ ಟಿಕೆಟ್ ಬಿಡ್ತಾರಾ ಅಥವಾ ಯಾವ ಥರ ಇದು ಏನು ಡೆಮೋ ಏನಾದರೂ ಇರುತ್ತಾ ಅಂತೇಳಿ ಕೇಳಿದರು. ನೋಡಿ, ಇದ್ರ ಬಗ್ಗೆ ವಿಚಾರಿಸಿದಾಗ ಏನಂತ ಹೇಳಿದ್ದಾರೆ ಅವರು, ಯಾರೆಲ್ಲ ಅರ್ಜಿಯನ್ನು ಹಾಕಿರ್ತೀರಾ ಅಲ್ಲಿ ನಿಮ್ಮ ಏನು ಮೊಬೈಲ್ ನಂಬರ್ಗಳನ್ನೇನು ಕೊಟ್ಟಿರ್ತೀರಲ್ವಾ, ಎಸ್ ಆ ಮೊಬೈಲ್ ನಂಬರ್ಗಳಿಗೆ ಅವ್ರು ಕಾಂಟ್ಯಾಕ್ಟ್ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ.
ಹಾಗೆಯೇ ರಾಜ್ಯಾದ್ಯಂತ ಒಂದೇ ದಿನದಲ್ಲಿ ಸಿ ಇ ಟಿಯನ್ನು ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು, ಆಯಿತಾ. ಸ್ಟೇಟ್ ವೈಸ್ ಒಂದೇ ದಿನ ಸಿ ಇ ಟಿಯನ್ನು ಕಂಡಕ್ಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಸಿ ಇ ಟಿಯಲ್ಲಿ ಯಾರು ಟಾಪ್ ಮಾಡ್ತೀರಾ ಸೊ ಅವರಿಗೆ ಹುದ್ದೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಹಾಗೆ ಅಡ್ಮಿಟ್ ಕಾರ್ಡ್ ಏನಿದೆ, ಸೊ ನೀವು ಏನು ಏನು ಅಪ್ಲಿಕೇಶನ್ ಹಾಕಿರ್ತೀರಲ್ವ ಯಾವ ಜಿಲ್ಲೆ, ಸೊ ಅದೇ ಜಿಲ್ಲೆಯ ಆಫೀಸರ್ಸ್ಗಳ ನಂಬರ್ ತಗೊಳ್ಳಿ ಅಥವಾ ಅವರ ಆಫೀಸ್ ಅವರು ನಿಮ್ಗೆ ಏನು ಮಾಡ್ತಾರೆ ಕಾಂಟ್ರಾಕ್ಟ್ ಕಾಂಟ್ಯಾಕ್ಟ್ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಸೊ ತುಂಬ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ಬಿ ಎಡ್ ಏನಾದರೂ ಕಂಪಲ್ಸರಿ ಇದೆನಾ ಅಂತೇಳಿ. ನೋಡಿ, ಟೀಚಿಂಗ್ ಜಾಬ್ಗಳಿಗೆ ಇತ್ತೀಚೆಗೆ ಏನು ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಬಂದಿರೋದ್ರಿಂದ ನೀವು even primary, high school, even plus two ಕಾಲೇಜಸ್ಗಳಿಗೆ ಪಾಠ ಮಾಡಬೇಕಂತಂದರೆ ನಿಮಗೆ ಖಂಡಿತವಾಗಿಯೂ ಏನು ಬೇಕಾಗುತ್ತೆ, ಬಿ ಎಡ್ ಬೇಕಾಗುತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಆಸ್ಪಿರೆಂಟ್ಸ್ ಕನ್ನಡ ಮೀಡಿಯಮ್ಸ್ ಸ್ಕೂಲ್ ಇರುತ್ತಾ ಅಂತೇಳಿ, ಎಸ್, ಅಲ್ಲಿ ಕನ್ನಡ ಆಯಿತಾ, ಡಿಪೆಂಡ್ ಅಪಾನ್ ಅಲ್ಲಿ ಶಾಲೆ ಯಾವ ಥರ ಇದೆ ಅನ್ನೋದ್ರ ಮೇಲೆ ಆ ಒಂದು ಮೀಡಿಯಮ್ ಏನಾಗುತ್ತೆ ಡಿಪೆಂಡ್ ಆಗುತ್ತೆ. ಬಟ್ ನಿಮ್ಮ ಏನು ಟೀಚರ್ಸ್ ಆಗ್ತೀರಾ ನಾಳೆ, ಅವರಿಗೆ ಇದೇ ಭಾಷೆಯಲ್ಲಿ ಮಾಡಬೇಕು ಅದೇ ಭಾಷೆಯಲ್ಲಿ ಪಾಠ ಮಾಡಬೇಕು ಅನ್ನುವಂಥ ರೆಸ್ಟ್ರಿಕ್ಷನ್ಸ್ಗಳೇನಿಲ್ಲ. ಹಾಗೆ sir P U C D Ed ಆಗಿದೆ, ಅಪ್ಲೈ ಎಲಿಜಿಬಲ್ ಇದೆನಾ ಅಂತೇಳಿ ಕೇಳಿದರು. ನೋಡಿ, ವಿ ಸಜೆಸ್ಟ್ ಯಾರ್ಯಾರು ಡಿ ಎಡನ್ನು ಮಾಡ್ಕೊಂಡಿದ್ದೀರಾ ಬಿ ಎಡ್ಗೆ ಕಂಪಲ್ಸರಿಯಾಗಿ ನೀವೇನು ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಲೇಟ್ ಆದರೂ ಪರವಾಗಿಲ್ಲ, ನೀವೇನು ಮಾಡ್ಕೊಳ್ಳಿ ಬಿ ಎಡ್ನ ಕಂಪಲ್ಸರಿ ಮಾಡ್ಕೊಳ್ಳೇಬೇಕಾಗತ್ತೆ. ಇವತ್ತು ಇಲ್ಲ ಅಂತಂದರೆ ಅಟ್ಲೀಸ್ಟ್ ನಾಳೆ ನಿಮಗೆ ಅದು ಯೂಸ್ ಆಗುತ್ತೆ. ಎಫ್ ಡಿ ಎಗೆ ಅಪ್ಲಿಕೇಶನ್ ಹಾಕ್ಬೋದಾ ಅಂತೇಳಿ ಕೇಳಿದರು ಈ ಒಂದು ಡಿಪಾರ್ಟ್ಮೆಂಟಲ್ಲಿ. ನೋಡಿ, ಸದ್ಯಕ್ಕೆ ಅವರು ಟೀಚಿಂಗ್ ಪೋಸ್ಟ್ಗಳನ್ನು ಮಾತ್ರ ತೆಗೆದುಕೊಳ್ತಾ ಇದ್ದಾರೆ, ಯಾವುದೇ ನಾನ್ ಟೀಚಿಂಗ್ ಕ್ಲರಿಕಲ್ ಪೋಸ್ಟನ್ನು ಅವರು ತಗೊಳ್ತಾ ಇಲ್ಲ. ಎಸ್, ಸೊ ಇದೆಲ್ಲ ಆಗಿತ್ತು ಈ ಒಂದು. ಎಸ್, ಡೆಮೋ ಇರಲ್ಲ ಅಲ್ವಾ ಸರ್ ಅಂತೇಳಿ ಕೇಳಿದ್ದಾರೆ. ಸದ್ಯಕ್ಕೆ ಡೆಮೋ ಇಲ್ಲ ಅಂತ ಹೇಳಿದ್ದಾರೆ, ಸಿ ಇ ಟಿ ಮಾತ್ರ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸದ್ಯಕ್ಕೆ ಡೆಮೋ ಇರೋದಿಲ್ಲ. So do your C E T well. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಫಿಸಿಕಲ್ ಟೀಚರ್ ಎಜುಕೇಷನ್ ಇದೇನಾ ಅಂತೇಳಿ, ಹೌದು, ನೋಟಿಫಿಕೇಷನಲ್ಲಿ ಹೇಳಿದ್ದಾರೆ ನೋಡಿ. ಡೀಟೇಲ್ ಆಗಿರುವಂಥ ನೋಟಿಫಿಕೇಷನ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಾಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. ಹಾಗೆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಸಹ ಹಾಕಿರ್ತೇವೆ. ಹಾಗೆ ಈ ಮುಂಚೆ ಮಾಡಿದಂತಹ ವಿಡಿಯೋವನ್ನು ಸಹ ಮಾಡಿರ್ತೇವೆ ಹಾಕಿರ್ತೇವೆ. ಸೊ ಅದನ್ನು ನೋಡಿಕೊಂಡು ನೀವೇನು ಮಾಡ್ಕೊಳ್ಳಿ, ನಿಮ್ಮ ಒಂದು ಡೌಟನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಪಿ ಯು ಸಿ ಆದವರಿಗೂ ಇದೇ ಸಿಲೆಬಸ್ ಅಂತೇಳಿ ಅಭ್ಯರ್ಥಿಗಳು ಕೇಳಿದರು. ಹೌದು, ಸದ್ಯಕ್ಕೆ ಅವ್ರು ಏನು ಮಾಡಿದ್ದಾರೆ ಒಂದು ಕೇಳಿದಾಗ, ಹೌದು ಪಿ ಯು ಸಿಗೆ ಹಾಗೆ ಹೈಸ್ಕೂಲ್ ಟೀಚರ್ ಆಗೋದಕ್ಕೆ ಈ ಒಂದು ಸಿಲೆಬಸ್ ಇರುತ್ತೆ ಅಂತೇಳಿ ಹೇಳಿದ್ದಾರೆ. ಹಾಗೆ ಅಭ್ಯರ್ಥಿಗಳು ಹೇಳಿದ್ದಾರೆ ಟೈಮ್ ಜಾಸ್ತಿ ಇರಲ್ಲ ಅಂತೇಳಿ ಹೇಳಿದ್ದಾರೆ. ಹೌದು, ಸದ್ಯಕ್ಕೆ ಡೇಟ್ ನೋಡಿ ಅವರು ಜೂನ್ ಒಂದು ಅಂತ ಹೇಳಿದ್ದಾರೆ, ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳಿದ್ದಾರೆ ಎಕ್ಸಾಮು. ಸೊ ಹಾಗಾಗಿ ಟೈಮ್ ಬಹಳ ಇಲ್ಲ, ಬಟ್ ಅದು ಹೆಚ್ಚು ಕಡಿಮೆ ಆದ್ರೂ ಅಟ್ಲೀಸ್ಟ್ ಒಂದು ಟೆನ್ ಫಿಫ್ಟೀನ್ ಡೇಸ್ ಅಷ್ಟೇ ಮುಂದಕ್ಕೆ ಹೋಗುತ್ತೆ. ಯಾಕಂದರೆ ಜೂನಿಂದ ಮಕ್ಕಳ ಎಜುಕೇ ಏನು ಸ್ಕೂಲ್ಗಳೆಲ್ಲ ಆರಂಭ ಆಗೋದ್ರಿಂದ ಸೊ ಬೇಗ ಎಕ್ಸಾಮ್ನ ಅವ್ರು ಏನು ಮಾಡ್ತಾರೆ ಕಂಡಕ್ಟ್ ಮಾಡ್ತಾರೆ. ಹಾಗೆಯೇ ಫೈನಲ್ ಆಗಿ ಎಕ್ಸಾಮ್ ಯಾವ ಥರ ಇರುತ್ತೆ ಅನ್ನೋದನ್ನು ಹೇಳಿ ಈ ವಿಡಿಯೋವನ್ನು ಮುಗಿಸೋಣ. ನೋಡ್ತಾ ಇರ್ಬೋದು, ಕಡ್ಡಾಯ ಕನ್ನಡ ಇರುತ್ತೆ, ಕಂಪಲ್ಸರಿ ಕನ್ನಡ, ಇಪ್ಪತ್ತೈದು ಕ್ವಶನ್ಗೆ ಇಪ್ಪತ್ತೈದು ಮಾರ್ಕ್ಸ್. ಇಂಗ್ಲೀಷ್ ಇರುತ್ತೆ, ಪೆಡಗಾಜಿ ಅಥವಾ ಏನು ಶಿಶು ವಿಜ್ಞಾನ, ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಅಂತ ಹೇಳ್ತೇವೆ, ಅದು ಇರುತ್ತೆ. ಹಾಗೆ ಮೈನಾರಿಟಿಯ ವೆಲ್ಫೇರ್ ಪ್ರೋಗ್ರಾಮ್ಸ್ಗಳನ್ನು ಕೇಳಲಾಗುತ್ತೆ. ಇಂಗ್ಲೀಷ್ ಮತ್ತು ಕನ್ನಡ ಎರಡು ಮೀಡಿಯಮಲ್ಲಿ ನಿಮಗೆ ಕ್ವಶನ್ ಪೇಪರ್ನ ಕೊಡಲಾಗಿರುತ್ತೆ. ಹಾಗೆ ಒ ಎಮ್ ಆರ್ ಶೀಟಲ್ಲಿ ಎಕ್ಸಾಮ್ ಬರೀಬೇಕಾಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಆ, ನೋಡ್ತಾ ಇರ್ಬೋದು. ಎಸ್, ನಾವು ಆಲ್ರೆಡಿ ಹೇಳಿದ ಹಾಗೆ ಫಸ್ಟ್ ಜೂನ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಿಮ್ಮ ಎಕ್ಸಾಮ್ ಒಂದು ತಾತ್ಕಾಲಿಕ ಡೇಟನ್ನು ಕೊಟ್ಟಿದ್ದಾರೆ ನೋಡಿ, ತಾತ್ಕಾಲಿಕ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಆಸಕ್ತ ಅಭ್ಯರ್ಥಿಗಳಿದ್ದೀರಾ, ಯೂಸ್ this opportunity. Next ಕ್ಲಾಸಸ್ಸಲ್ಲಿ ಈ ಒಂದು ಏನು ಅಲ್ಪಸಂಖ್ಯಾತರ ಕಾರ್ಯಕ್ರಮಗಳೇನಿದ್ದಾವೆ, ಹಾಗೆ ಕಡ್ಡಾಯ ಇಂಗ್ಲೀಷ್ ಏನಿದೆ, ಹಾಗೆಯೇ ಪೆಡಗಾಜಿಗೆ ಸಂಬಂಧಪಟ್ಟಂತಹ ಕ್ವಶನ್ ಆನ್ಸರ್ಗಳನ್ನು ಡಿಸ್ಕಸ್ ಮಾಡ್ತೇವೆ. Make the better use of it. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. God bless you all.